ಹಲೋ ಮಕ್ಕಳೇ, ಇಂದು ನಾವು 3ನೇ ತರಗತಿಯ ಒಂದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ವರ ಚಿಹ್ನೆ ಪರಿಚಯ ಒಂದು ಈ ಅಭ್ಯಾಸದ ಹಾಳೆಯಲ್ಲಿ ಒಂದು ಮುಂದಿನ ಒಂದು ಅಭ್ಯಾಸದ ಹಾಳೆ ಯಾವುದಂತ ಈಗಾಗಲೇ ನೀವು ಹಿಂದಿನ ಅವಧಿಯಲ್ಲಿ ಸ್ವರ ಚಿಹ್ನೆ ಪರಿಚಯ ರು ಒಂದು ಸ್ವರ ಚಿಹ್ನೆ ಪರಿಚಯದ ಬಗ್ಗೆ ನೀವು ಈಗಾಗಲೇ ನೋಡಿದ್ದೀರಿ. ಆ ಒಂದು ರು ಒಂದು ಸ್ವರಾಕ್ಷರ ಒಂದು ಸ್ವರದ ಒಂದು ಸ್ವರಾಕ್ಷರದ ಒಂದು ಪರಿಚಯದಲ್ಲಿರುವಂತಹ ಆ ರು ಒಂದು ಸಂಬಂಧಪಟ್ಟಂತಹ ಕೆಲವು ಪದಗಳನ್ನು ಕೂಡ ಇಲ್ಲಿ ಉಚ್ಚರಿಸುತ್ತಾ ಬರೆಯಿರಿ ಅಂತ ಈ ಒಂದು ಅಭ್ಯಾಸದ ಹಾಳೆಯಲ್ಲಿ ಈಗಾಗಲೇ ಈ ಒಂದು ಕೊಟ್ಟಿದ್ದಾರೆ. ಈ ಒಂದು ರು ಒಂದು ಸ್ವರಾಕ್ಷರ, ರು ಸ್ವರಾಕ್ಷರದ ಒಂದು ಕೆಲವೊಂದು ಪದಗಳನ್ನು ನಾವಿಲ್ಲಿ ಕೊಟ್ಟಿದ್ದಾರೆ. ಅವುಗಳನ್ನು ಏನು ಮಾಡಬೇಕೀಗ? ಅವುಗಳನ್ನು ಓದುತ್ತಾ ನೀವು ಬರೆಯಬೇಕು. ನೋಡ್ರಿ, ನಾನು ಬರೆದು ತೋರಿಸ್ತೀನಿ. ಇಲ್ಲಿ ಏನು ಕೊಟ್ಟಿದ್ದಾರೆ? ಮೊದಲನೇದು ಪದ ನೃಪ. ಏನಿದೆ? ನೃಪ. ಈ ರೀತಿಯಾಗಿ ಬರೀಬೇಕು. ಮೃದು, ಶ್ರುತಿ, ಕೃಷಿ, ತೃಣ, ಭೃಂಗ. ಯಾವುದು? ಭೃಂಗ. ಮುಂದೆ ನೋಡ್ರಿ, ಮೃಗಶಿರ. ಇವು ಎರಡು ಅಕ್ಷರದ ಒಂದು ರು ಸ್ವರಾಕ್ಷರದ ಪದಗಳನ್ನು ನೋಡಿದ್ರಿ. ಇನ್ನು 4 ಅಕ್ಷರದ ಒಂದು ನೋಡ್ರಿ, ಮೃಗಶಿರ. ಯಾವುದಿದೆ? ಮೃಗಶಿರ. ಗ್ರಹಪಾಠ, ಗ್ರಹಪಾಠ. ಬೃಂದಾವನ, ಬೃಂದಾವನ. ಮೃಗರಾಜ. ಯಾವುದು? ಮೃಗರಾಜ. ಶರದೃತು, ಶರದೃತು. ಮುಂದಿನ ಯಾವುದಿದೆ? ಕೃಪಾಕರ. ಯಾವುದು? ಕೃಪಾಕರ. ಈ ರೀತಿಯಾಗಿ ನೀವು 2 ಅಕ್ಷರದ ಹಾಗೂ 3 ಅಕ್ಷರದ ಒಂದು ರು ಸ್ವರಾಕ್ಷರದ ಪದಗಳನ್ನು ನೋಡಿದ್ರಲ್ಲ ಮಕ್ಕಳೇ. ಇನ್ನು ಮುಂದಿನ ಚಟುವಟಿಕೆ, ರು ಗುಣಿತಾಕ್ಷರ ಚಿಹ್ನೆ ಹೊಂದಿರುವ ಅಕ್ಷರಗಳಿಗೆ ನಿನಗಿಷ್ಟವಾದಂಥ ಬಣ್ಣವನ್ನು ಹಚ್ಚಬೇಕು. ನೋಡ್ರಿಲ್ಲಿ, ಇಲ್ಲಿ ಒಂದು ರು ಒಂದು ಗುಣಿತಾಕ್ಷರದ ಅಲ್ಲದೆ ಬೇರೆ ಒಂದು ಗುಣಿತಾಕ್ಷರದ ಒಂದು ಏನು ಮಾಡಿದ್ದಾರೆ ಅವರು, ಒತ್ತಕ್ಷರಗಳನ್ನು ಒಂದು ಚಿಹ್ನೆಯನ್ನು ಹಚ್ಚಿದ್ದಾರೆ. ಅವುಗಳನ್ನ ಬಿಟ್ಟು ನೀವೇನು ಮಾಡಬೇಕು, ರು ಒಂದು ಗುಣಿತಾಕ್ಷರ ಇರುವಂಥ ಚಿಹ್ನೆಗಳಿಗೆ ಮಾತ್ರ ನೀವು ಏನು ಮಾಡಬೇಕು, ಹುಡುಕಿ ಬಣ್ಣವನ್ನು ತುಂಬಬೇಕು. ಈಗಾಗಲೇ ಒಂದು ಮಾದರಿ ಕೊಟ್ಟಿದ್ದಾರೆ, ಕ್ರೂ ಮತ್ತು ರೂದ ಒಂದು ರು ಗುಣಿತಾಕ್ಷರ ಒಂದು ಇರುವಂತಹ ಒಂದು ಇದಕ್ಕೆ ಏನು ಮಾಡಿದ್ದಾರೆ ಅವರು, ಚಿಹ್ನೆಗೆ ಗುರುತವನ್ನು ಹಾಕಿ ಬಣ್ಣವನ್ನು ತುಂಬಿದ್ದಾರೆ. ನೀವು ಈಗ ನೋಡ್ರಿ, ಇಲ್ಲಿ ಯಾವುದಾಗುತ್ತೆ ಬ್ರೂ ಆಗುತ್ತಲ್ಲ, ಆ ಒಂದು ಬ್ರೂಕ್ಕೆ ಏನು ಮಾಡಬೇಕು ನೀವು, ಈ ರೀತಿಯಾಗಿ ನೀವು ಬಣ್ಣವನ್ನು ತುಂಬಬೇಕು. ಬ್ರೂ ಒಂದು ಗುಣಿತಾಕ್ಷರ ಚಿಹ್ನೆ ಹೊಂದಿರೋದಕ್ಕೆ ಏನು ಮಾಡಬೇಕು, ಗುರುತಿಸಿ ಈ ರೀತಿ ಬಣ್ಣವನ್ನು ತುಂಬಬೇಕು. ನಿಮಗಿಷ್ಟವಾದಂತಹ ಬಣ್ಣಗಳನ್ನು ತುಂಬಬಹುದು. ಮುಂದಿನ ನೋಡ್ರಿ, ಗೈ, ಗೈ ಬರಲ್ಲ, ರು ಒಂದು ಗುಣಿತಾಕ್ಷರ ಚಿಹ್ನೆ ಬರಲ್ಲ. ಅದೇ ರೀತಿ ಮುಂದೆ ನೋಡ್ರಿ, ಧ್ರೂ, ಧ್ರೂ ಆಗುತ್ತಲ್ಲ ಮಕ್ಕಳೇ, ಅದಕ್ಕೆ ಹಂಗಾರ ಈ ರೀತಿಯಾಗಿ ಬಣ್ಣವನ್ನು ಹಚ್ಚಬೇಕು. ಮುಂದೆ ನೋಡ್ರಿ, ರೈ ಆಗಲ್ಲ, ನೃ ಆಗತ್ತಲ್ಲ, ಹಾಗಾದ್ರೆ ಇದಕ್ಕೂ ಕೂಡ ಬಣ್ಣವನ್ನು ತುಂಬಬೇಕು. ನೋಡ್ರಿ, ಈ ರೀತಿಯಾಗಿ ನೀವು ಬಣ್ಣವನ್ನು ಹಚ್ಚಬೇಕು. ನೋಡ್ರಿ, ರು ಈ ರೀತಿಯಾಗಿ ನೀವು ಏನು ಮಾಡಬೇಕು, ರು ಒಂದು ಗುಣಿತಾಕ್ಷರ ಚಿಹ್ನೆ ಹೊಂದಿರುವ ಒಂದು ಅಕ್ಷರಗಳನ್ನು ಹುಡುಕಿ ಏನು ಮಾಡಬೇಕು, ಬಣ್ಣ ತುಂಬಬೇಕು. ಈಗ ಪ್ರೂ ಆಗುತ್ತೆ. ಅದೇ ರೀತಿ ಧ್ರೂ, ಮೃ, ಕ್ರೂ, ರು, ತ್ರೂ, ಗ್ರೂ, ಶ್ರೂ, ಧ್ರೂ, ನೃ, ಬ್ರೂ, ಸೃ. ಈ ಯಾವ್ಯಾವ ಹೇಳಿದ್ನಲ್ಲ ಅವಕ್ಕೆಲ್ಲ ಏನು ಮಾಡಬೇಕು ನೀವು, ಬಣ್ಣವನ್ನು ಹಚ್ಚಬೇಕು. ತಿಳಿತಲ್ಲ ಮಕ್ಕಳೇ? ಇನ್ನು ಮುಂದೆ ನೋಡಿ ಚಟುವಟಿಕೆ. ಈ ಕೆಳಗಿನ ಪದಗಳಲ್ಲಿ ರು ಒಂದು ಈ ಚಿಹ್ನೆ, ರು ಗುಣಿತಾಕ್ಷರ ಹೊಂದಿರೋ ಚಿಹ್ನೆ ಏನು ಮಾಡಬೇಕು ನೀವು, ಗುಣಿತಾಕ್ಷರ ಹೊಂದಿರೋ ಪದಗಳಿಗೆ ಗೆರೆ ಎಳೆದು ನಿನಗಿಷ್ಟವಾದ ಬಣ್ಣ ತುಂಬು. ಇಲ್ಲಿ ನೋಡ್ರಿ, ಚಿಹ್ನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಕೆಲವೊಂದು ಏನು ಮಾಡಿದ್ದಾರೆ, ಪದಗಳನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಆ ರು ಗುಣಿತಾಕ್ಷರ ಹೊಂದಿರುವ ಒಂದು ಚಿಹ್ನೆಯನ್ನು ಹೊಂದಿರುವ ಪದಗಳು ಯಾವ್ಯಾವ ಅದಾವಲ್ಲ ಅವಕ್ಕೆ ನೀವು ಗೆರೆ ಹೊಡೆದು ಏನು ಮಾಡಬೇಕು, ಬಣ್ಣವನ್ನು ತುಂಬಬೇಕು. ಈಗ ಒಂದು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ ಭೃಂಗ. ಈ ಭೃಂಗಕ್ಕೆ ಏನು ಮಾಡಬೇಕು ನೀವು, ಭೃಂಗ ಈ ರೀತಿಯಾಗಿ ಬಣ್ಣವನ್ನು ತುಂಬಬೇಕು. ಕ್ರೇಯಾನ್ಸ್ ಬಣ್ಣದಿಂದಲೇ ತುಂಬಬೇಕು ಈ ರೀತಿಯಾಗಿ. ಮುಂದೆ ಯಾವುದಿದೆ ನೋಡ್ರಿ ಮಕ್ಕಳೇ, ಮೃದಂಗ. ಮೃದಂಗನೂ ಆಗುತ್ತಲ್ಲ ಮಕ್ಕಳೇ, ನೋಡಿರಿ ಮೃದಂಗ. ಈ ರೀತಿಯಾಗಿ ನೀವು ಬಣ್ಣವನ್ನು ಹಚ್ಚಬೇಕು. ಮತ್ತು ಯಾವುದಿದೆ ನೋಡ್ರಿ ಇಲ್ಲಿ, ವೃಷಭ. ವೃಷಭನ ಕೂಡ ಆಗುತ್ತದೆ ನೋಡಿರಿ, ವೃಷಭ.
ಅವುಗಳಿಗೆ ಈ ರೀತಿ ಗೆರೆಯನ್ನು ಕೂಡ ಸಹ ನೀವು ಎಳೆಯಬೇಕು. ವೃಷಭ. ಮತ್ತೆ ನೋಡಿ ಯಾವುದಾಗುತ್ತದೆ? ಗ್ರಹ. ಯಾವುದಾಗುತ್ತೆ? ಗ್ರಹ. ಈ ರೀತಿಯಾಗಿ ಬಣ್ಣವನ್ನು ತುಂಬಿ ಏನು ಮಾಡಬೇಕು ನೀವು? ಗೆರೆಯನ್ನು ಎಳೆಯಬೇಕು. ಮುಂದೆ ಹೃದಯ ಆಗುತ್ತದೆ. ಅಮೃತ, ಶ್ರುತಿ. ಈ ರೀತಿಯ ಒಂದು ರು ಒಂದು ಗುಣಿತಾಕ್ಷರದ ಒಂದು ಚಿಹ್ನೆ ಹೊಂದಿರುವ ಒಂದು ಪದಗಳು ಇವೆಲ್ಲ ಅದಾವ. ಇವಕ್ಕೂ ಕೂಡ ನೀವೇ ಬಣ್ಣವನ್ನು ತುಂಬಬೇಕು. ಇನ್ನು ಮುಂದಿನ ಚಟುವಟಿಕೆ ನೋಡ್ರಿ. ಇಲ್ಲಿರುವ ಚಿತ್ರಪದಗಳನ್ನು ಉಚ್ಚರಿಸುತ್ತಾ ದುಂಡಾಗಿ ಬರೆಯಿರಿ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಅವುಗಳಿಗೆ ಸಂಬಂಧಪಟ್ಟಂಥ ಒಂದು ಪದಗಳನ್ನು ಸಹ ಕೊಟ್ಟಿದ್ದಾರೆ. ಅವುಗಳನ್ನು ಬರೆಯುತ್ತಾ ಓದುತ್ತಾ ಏನು ಮಾಡಬೇಕು? ದುಂಡಾಗಿ ಬರೆಯಬೇಕು. ನೋಡ್ರಿ, ಈ ಮನೆಯ ಚಿತ್ರ ಇದೆಯಲ್ಲ, ಅದು ಗೃಹ ಕೂಡ ಅಂತೀವಿ ನಾವು. ಗೃಹ, ಗೃಹ. ಇದು ಹೃದಯ, ಹೃದಯ. ಮೃಗರಾಜ. ನೋಡ್ರಿ, ಮೃಗರಾಜ. ಮತ್ತು ಯಾವುದಿದೆ? ಮೃಗಾಲಯ. ಯಾವುದು? ಮೃಗಾಲಯ. ಈ ರೀತಿಯಾಗಿ ನೀವೇನು ಮಾಡಬೇಕು? ರು ಗುಣಿತಾಕ್ಷರ ಹೊಂದಿರುವ ಒಂದು ಪದಗಳನ್ನು ಏನು ಮಾಡಬೇಕು ನೀವು? ಇವುಗಳನ್ನು ನೋಟ್ ಪುಸ್ತಕದಲ್ಲಿ ನೀವು ಈ ಪದಗಳನ್ನು ಬರೆದುಕೊಂಡು ದಿನಾಲು ಮನೆಯಾಗ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.